ಸಾವಳಗಿ ಮತ್ತು ತುಂಗಳ ಏತ ನೀರಾವರಿಗೋಸ್ಕರ ಪಕ್ಷಾತೀತವಾಗಿ ಒಂದು ಹೋರಾಟವನ್ನು ಮಾಡಿರ್ತಕ್ಕಂಥದ್ದು. ಕಾರಣ, ತುಂಗಳ ಮತ್ತು ಸಾವಳಗಿ ಭಾಗದಲ್ಲಿ ನೀರು ಬರ್ತಾ ಇಲ್ಲ ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಪಕ್ಷಾತೀತವಾಗಿ ಹೋರಾಟ ಮಾಡಿದರು. ನನಗೂ ಕೂಡ ಮೊನ್ನೆ ದಿವಸ ಸಿಂಧೂರವರಾಗಲಿ, ನಾಂದ್ರೇಕರ್ ಅವರಾಗಲಿ, ರಾಜು ಮೇಲಿನಕೆರೆಯವರಾಗಲಿ ಮತ್ತು ಅರ್ಜುನ್ ದಳವಾಯಿ ಅವರಾಗಲಿ ನನಗೂ ಕೂಡ ಫೋನ್ ಮುಖಾಂತರ ಈ ಥರ ನಾವು ಹೋರಾಟ ಮಾಡ್ತಾ ಇದ್ದೀವಿ, ತಾವು ಕೂಡ ಭಾಗವಹಿಸಬೇಕು ಮತ್ತು ತಾವು ಇದ್ರೆ ಒಳ್ಳೆಯದಾಗ್ತೈತಿ ಅಂತಕ್ಕಂಥ ಒಂದು ವಿಚಾರವನ್ನು ವ್ಯಕ್ತಪಡಿಸಿದ್ರು. ನಾನು ಅನಿವಾರ್ಯ ಕಾರಣದಿಂದ ಬೆಂಗಳೂರಿಗೆ ಹೋಗಿದ್ದರಿಂದ ನಿನ್ನೆ ನಡೆದಂಥ ಹೋರಾಟದಲ್ಲಿ ಭಾಗಿಯಾಗಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ತದನಂತರ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ತಿಳ್ಕೊಂಡಾಗ ನಾನು ಕೂಡ ಇಲಾಖೆಯ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದಂಥ ಹುಣಸಿಕಟ್ಟಿ ಅವ್ರ ಜೊತೆ ಮತ್ತು SC ಆದಂಥ ರಾಠೋಡ್ ಅವ್ರ ಜೊತೆ ಫೋನ್ ಮುಖಾಂತರ ಸಂಪರ್ಕ ಮಾಡಿದಾಗ, ಇಲ್ಲ ಮತ್ತು ಈ ರೀತಿ ರೈತರು ಹೋರಾಟ ಮಾಡ್ತಾ ಇದ್ದಾರೆ ಮತ್ತು ಈ ವಿಷಯದ ಬಗ್ಗೆ ಹಲವಾರು ಬಾರಿ ನಾನು ಫೋನ್ ಮುಖಾಂತರ ಮತ್ತು ನಮ್ಮ ಸಕ್ಕರೆ ಕಾರ್ಖಾನೆಯಲ್ಲಿ ಅವ್ರ ಜೊತೆ ಸಭೆಯನ್ನು ಕೂಡ ಮಾಡಿದಾಗ ಆ ಸಮಸ್ಯೆಯನ್ನು ಬಗೆಹರಿಸ್ತೀವಿ, ಆದಷ್ಟು ಬೇಗ ನೀರು ಕೊಡುವಂಥ ಕಾರ್ಯ ಮಾಡ್ತೀವಿ ಅಂತ ಹೇಳಿ ನೀವು ಭರವಸೆಯನ್ನು ಕೊಟ್ಟಿದ್ರಿ, ಮತ್ತು ಯಾಕಾಗಿಲ್ಲ ಇನ್ನೂವರೆಗೆ ಅನ್ನತಕ್ಕಂಥ ಒಂದು ವಿಚಾರವನ್ನು ಅವ್ರು ಕೇಳಿ ಅವ್ರ ಜೊತೆ ನಾನು ಪ್ರಶ್ನೆ ಮಾಡಿದಾಗ ಅವರು ಇಲ್ಲ, ಒಂದು ಮೋಟ್ರ್ ಏನಾಗಿದೆ ರಿಪೇರಿ ಇರೋದ್ರಿಂದ ಅದು ಈಗಾಗಲೇ ರಿಪೇರಿ ಕಳಿಸ್ಕೊಟ್ಟಿದ್ದೀವಿ. 12ನೇ ತಾರೀಕಿನ ದಿವಸ ಆ ಮೋಟರ್ ರಿಪೇರಿಯಾಗಿ ವಾಪಸ್ ಬರ್ತದೆ. ಅದು ಬಂದ ತಕ್ಷಣ ಅದನ್ನು ಟ್ರಯಲ್ ಮಾಡಿ ಆದಷ್ಟು 12ನೇ ತಾರೀಕು ಅಥವಾ ಸಾಧ್ಯ ಆಗದೆ ಹೋದರೆ 13ನೇ ತಾರೀಕಿನಿಂದ ನಾವು ನಿರಂತರವಾಗಿ ಸಾವಳಗಿ ಮತ್ತು ತುಂಗಳ ಭಾಗಕ್ಕೆ ನೀರನ್ನು ಕೊಡುವಂಥ ಕೆಲಸ ನಾವು ಮಾಡ್ತೀವಿ ಅಂತ ಹೇಳಿ ಅಧಿಕಾರಿಗಳು ನಮ್ಗೆ ಭರವಸೆಯನ್ನು ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಈ ಯೋಜನೆ ಮಾಡುವ ಉದ್ದೇಶ ಏನಪ್ಪ ಅಂತಂದ್ರೆ, ಬರೀ ಸಾವಳಗಿ ತುಂಗಳ ಅಷ್ಟೇ ಅಲ್ಲ, ಸಾವಳಗಿ, ತುಂಗಳ ಮತ್ತು ಕುರುಗೋಡ್, ಕನ್ನೋಳಿ, ಗದ್ಯಾಳ್ ಈ ರೀತಿ ಈ ಎಲ್ಲ ಹಳ್ಳಿಗಳಿಗೆ ಕೆನಾಲ್ ಮುಖಾಂತರ ನೀರಾವರಿಯನ್ನು ಕಲ್ಪಿಸಿಕೊಡುವಂಥ ಯೋಜನೆ ಇದು ಆಗಿತ್ತು. ಅದರ ಕಾರಣಾಂತರಗಳಿಂದ ಸರಿಯಾಗಿ ಈ ಭಾಗಕ್ಕೆ ನೀರು ಬರ್ತಾ ಇಲ್ಲ. ಗದ್ಯಾಳ ಭಾಗಕ್ಕೆ ಈಗ ಏನಾಗೈತಿ, ನಾವು ತುಪ್ಚಿ ಬಬಲೇಶ್ವರ ಏತ ನೀರಾವರಿ ಮುಖಾಂತರ ಸ್ವಲ್ಪ ಮಟ್ಟಿಗೆ ಅಲ್ಲಿ ಒಂದು ನೀರಿನ ಬೇಡಿಕೆ ಏನಿತ್ತು ಅದನ್ನು ಪೂರೈಸಿದಂಗೆ ಆಗ್ಲಕತ್ತೈತಿ. ಸಾವಳಗಿ ಮತ್ತು ತುಂಗಳ ಭಾಗಕ್ಕೆ ಇನ್ನೂ ಕೂಡ ನೀರಿನ ಕೊರತೆ ಇದೆ. ಹೀಗಾಗಿ ನಮ್ಮ ಇಲಾಖೆಯ ಅಧಿಕಾರಿಗಳೇನದಾರ ಇದಕ್ಕೆ ಸ್ವಲ್ಪ ಬೇಜವಾಬ್ದಾರಿತನದಿಂದ ನಡ್ಕೊಂಡಿದ್ದರಿಂದ ಈ ಸಮಸ್ಯೆ ಉದ್ಭವ ಆಗಲಿಕ್ಕೆ ಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಸ್ವಲ್ಪ ಮುಂಚಿತವಾಗಿಯೇ ಇವರು ತಯಾರಿ ಮಾಡಿಕೊಂಡು ಅವು ಯಾವ ಮೋಟ್ರುಗಳು ರಿಪೇರಿ ಅದಾವ, ಆ ಮೋಟ್ರುಗಳನ್ನು ರಿಪೇರಿ ಮಾಡಿಕೊಂಡು ರೆಡಿ ಇಟ್ಕೊಂಡು ಮತ್ತು ಕೆನಾಲ್ದಲ್ಲಿ ಏನು ಸಿಲ್ಟ್ ಐತಿ, ಆ ಸಿಲ್ಟನ್ನು ಕ್ಲೀನ್ ಮಾಡುವಂಥ ವ್ಯವಸ್ಥೆ ಆಗಲಿ, ಅದಕ್ಕೆ ಬೇಕಾಗಿರ್ತಕ್ಕಂಥ ಅನುದಾನ ಪಡ್ಕೊಳ್ಳಿಕ್ಕೆ ಏನು ಪ್ರಯತ್ನ ಮಾಡಬೇಕಾಗಿತ್ತು, ಇದೆಲ್ಲವನ್ನು ಮಾಡದೇ ಇರೋದ್ರಿಂದ ಈ ಸಮಸ್ಯೆ ಉದ್ಭವ ಆಗೈತಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಸುಮಾರು 4-5 ತಿಂಗಳ ಹಿಂದೆ ನಾನು ಕೂಡ ಇಲಾಖೆ ಅಧಿಕಾರಿಗಳ ಜೊತೆ ಮಾತನಾಡಿ ಮುಂಚಿತವಾಗಿಯೇ ಇದಕ್ಕೆ ತಯಾರಿ ಮಾಡಿಕೊಡ್ರಿ ಅಂತೇಳಿ ನಾನು ಕೂಡ ಅವರಿಗೆ ವಾರ್ನಿಂಗನ್ನು ಮಾಡಿದ್ದೀವಿ. ಆದರೂ ಕೂಡ ಅವ್ರ ಇಲಾಖೆಯಿಂದ ಅನುದಾನ ಬರದೇ ಇರೋದ್ರಿಂದ ಇದೆಲ್ಲ ಸಮಸ್ಯೆ ಉದ್ಭವಿಸೈತಿ ಅಂತೇಳಿ ನನಗೆ ಅಧಿಕಾರಿಗಳು ಮಾಹಿತಿಯನ್ನು ಕೊಟ್ಟಾರ. ಏನೇ ಇರಲಿ, ಒಟ್ಟು ರೈತರ ಸಮಸ್ಯೆ ಬಂದಾಗ ನಾವೆಲ್ಲರೂ ಕೂಡ ಪಕ್ಷಾತೀತವಾಗಿ ರೈತರ ಪರವಾಗಿ ನಿಲ್ಲಬೇಕಾಗಿರ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ. ನಾವೆಲ್ಲರೂ ಕೂಡ ಅವರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸೋದ್ರಲ್ಲಿ ನಮ್ಮ ಕೆಲಸ ಕಾರ್ಯಗಳನ್ನು ಹಮ್ಮಿಕೊಳ್ಬೇಕಾಗ್ತೈತಿ. ಆ ನಿಟ್ಟಿನಲ್ಲಿ ನಿನ್ನೆ ದಿವಸ ಸಾವಳಗಿಯಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಸೇರಿ ಹೋರಾಟ ಮಾಡಿರ್ತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳಿಕ್ಕೆ ಬಯಸ್ತೀನಿ. ಇನ್ನೊಮ್ಮೆ ನಾನು ಇಲಾಖೆ ಅಧಿಕಾರಿಗಳಿಗೆ ನಾನು ಸೂಚನೆ ಕೊಡಲಿಕ್ಕೆ ಬಯಸ್ತೀನಿ. ಆದಷ್ಟು ಬೇಗ ಈ ಕಾರ್ಯವನ್ನು ಮಾಡಬೇಕು. ಆದಷ್ಟು ಬೇಗ ಸಾವಳಗಿ ಮತ್ತು ತುಂಗಳ್, ಕನ್ನೋಳಿ ಹಾಗೂ ಗದ್ದಾಳ ಭಾಗದ ರೈತರಿಗೆ ನೀರನ್ನು ಕೊಡುವುದರಲ್ಲಿ ತಾವು ಒಂದು ಆಸಕ್ತಿಯನ್ನು ವಹಿಸಬೇಕಂತೇಳಿ ನಾನು ಅಧಿಕಾರಿಗಳ ಸೂಚನೆ ಕೊಡ್ತೀನಿ. ಪರ್ಯಾಯವಾಗಿ ಈ ಯೋಜನೆ ನಾವು ಇನ್ನೊಂದು ಯೋಜನೆ ಮಾಡಬೇಕಂತ ಹೇಳಿ ಕಳೆದ ಬಾರಿ ನಾವು ಶಾಸಕರಿದ್ದಂಥ ಸಂದರ್ಭದಲ್ಲಿ ಒಂದು ಪ್ರಯತ್ನವನ್ನು ಮಾಡಿದ್ವಿ. ಒಂದು ಪ್ರಯತ್ನ ಏನಂತ ಹೇಳಿದರೆ, ಮೈನರ್ ಇರಿಗೇಷನ್ ಇಲಾಖೆಯಿಂದ ಸಾವಳಗಿ ತುಂಗಳ ಭಾಗದಲ್ಲಿ ಸುಮಾರು 7-8 ಕೆರೆಗಳು ಬರ್ತಾವೆ, ಮೈನರ್ ಇರಿಗೇಷನ್ ಸಂಬಂಧಪಟ್ಟಿರ್ತಕ್ಕಂಥ ಕೆರೆಗಳು. ಅದನ್ನು ನಾವು ಈ ತುಬ್ಚಿ ಗ್ರಾಮದ ಹತ್ರ ಏನು ನಮ್ಮ ಕೃಷ್ಣಾ ನದಿ ಹರಿದು ಹೋಗ್ತದೆ, ಅಲ್ಲಿಂದ ಒಂದು ಲಿಫ್ಟ್ ಇರಿಗೇಷನ್ ಮಾಡಿ ತುಂಗಳ ಭಾಗದಲ್ಲಿರುವಂಥ ಹೈಯೆಸ್ಟ್ ಪಾಯಿಂಟಲ್ಲಿ ಏನು ಆ ನೀರನ್ನು ತೊಗೊಂಡು ಹೋಗಿ ಅಲ್ಲಿಂದ ಗ್ರಾವಿಟಿ ಮುಖಾಂತರ ಈ 7-8 ಕೆರೆಗಳಿಗೆ ನೀರು ತುಂಬುವಂಥ ಯೋಜನೆ ಮಾಡಬೇಕು ಅಂಥೇಳಿ ನಾವು ಒಂದು ಪ್ರಾಜೆಕ್ಟ್ ಮಾಡಿದ್ದೀವಿ. ಅದು ಸುಮಾರು 20 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದಾಗಿತ್ತು. ಅವತ್ತಿನ ದಿನಮಾನಗಳಲ್ಲಿ ಅವತ್ತಿನ ಸಣ್ಣ ನೀರಾವರಿ ಸಚಿವರಾದಂಥ ಮಧುಸೂದನ್ ಅವರು ನಮ್ಮ ಭೇಟಿಯಾದಾಗ ಈಗ ಸ್ವಲ್ಪ ಹಣಕಾಸಿನ ಲಭ್ಯತೆ ಕಡಿಮೆ ಐತಿ, ಮುಂದಿನ ದಿನಮಾನಗಳಲ್ಲಿ ಇದನ್ನು ಕೈಗೆತ್ತಿಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ರು. ಆ ಪ್ರಕಾರ ಮುಂದೆ ಅಂಥ ಒಂದು ಅವಕಾಶ ಸಿಗಲಿಲ್ಲ, ಅದು ಯೋಜನೆ ಅಷ್ಟಕ್ಕೆ ಅಲ್ಲಿಗೆ ಉಳಿದು ಬಿಡ್ತದೆ. ಆದರೆ ಇನ್ಮೇಲಾದರೂ ಅದನ್ನು ಯೋಜನೆ ಮತ್ತೊಮ್ಮೆ ಕೈಗೆತ್ತಿಕೊಳ್ಬೇಕು ಅಂಥೇಳಿ ನಾನು ಕೂಡ ಅದನ್ನು ಪ್ರಯತ್ನ ಮಾಡ್ತೀನಿ. ಮತ್ತು ಅದ್ರ ಜೊತೆ ಪರ್ಯಾಯವಾಗಿ ಇನ್ನೊಂದು ಪ್ಲ್ಯಾನ್ ನಮ್ಮ ತಲೆಯೊಳಗೆ ಬಂದಿದ್ದೇನಪ್ಪ ಅಂತಂದ್ರೆ, ಕೆರೆಗಳು ತುಂಬುವುದು ಅಷ್ಟೇ ಅಲ್ಲ, ಅದ್ರ ಜೊತೆ ಇವತ್ತಿಗೆ ಸಾವಳಗಿ ಗ್ರಾಮ ದೊಡ್ಡ ಗ್ರಾಮ ಅದ, ಇದು ಹೆಚ್ಚು ಕಡಿಮೆ ಮುಂದೆ ತಾಲೂಕು ಆಗ್ಬೇಕಂತ ಹೇಳಿ ನಾವೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಆ ಸಾವಳಗಿ ಗ್ರಾಮಕ್ಕೆ ಕುಡಿಯುವ ನೀರಿನ ವ್ಯವಸ್ಥೆನೂ ಕೂಡ ಆಗಬೇಕಾಗಿದೆ. ಸೊ ಅದನ್ನು ಕೂಡ ಗಣನೆಗೆ ತೆಗೆದುಕೊಂಡು ಪರ್ಯಾಯವಾಗಿ ತುಬ್ಚಿ ಹತ್ರ ಇನ್ನೊಂದು ಲಿಫ್ಟ್ ಇರಿಗೇಷನ್ ಸ್ಕೀಮನ್ನು ನಾವು ಮಾಡಿದರೆ ಸಾವಳಗಿ ಕುಡಿಯುವ ನೀರಿನ ವ್ಯವಸ್ಥೆನೇ ಆಗಬೇಕು ಮತ್ತು ಈಗಿರ್ತಕ್ಕಂಥ ಏನು ಕೆನಲ್ಗಳದ ಅದೇ ಕೆನಲ್ಗೆ ತಂದು ಆ ನೀರು ಬಿಡುವಂಥ ವ್ಯವಸ್ಥೆ ಆದ್ರೆ ಹೆಚ್ಚು ಕಡಿಮೆ ನಮ್ಮ ಸಾವಳಗಿ, ತುಂಗಳ ಮತ್ತು ಕನ್ನೋಳಿ, ಗದ್ಯಾಳ ಇದೇನು ಕ್ಯಾಚ್ಮೆಂಟ್ ಏರಿಯಾ ಐತಿ, ಈ ತುಂಗಳ ಸಾವಳಗಿ ಏತ್ ನೀರಾವರಿ ಕ್ಯಾಚ್ಮೆಂಟ್ ಏರಿಯಾ ಏನೈತಿ, ಈ ಎಲ್ಲ ಹಳ್ಳಿಗಳಿಗೆ ನಾವು ನೀರನ್ನು ಕೊಡುವಂಥ ಕಾರ್ಯ ಆಗ್ತೈತಿ ಅಂತ ಹೇಳಿ ಅದನ್ನು ಕೂಡ ಮೊನ್ನೆ ದಿವಸ ನಾನು ಬೆಂಗಳೂರಿಗೆ ಹೋದಾಗ ನಮ್ಮ ಕರ್ನಾಟಕ ನೀರಾವರಿ ನಿಗಮ MD ಆಗಿರ್ತಕ್ಕಂಥ ಅಮೀನ್ ಬಾಯಿ ಅವ್ರ ಜೊತೆನೂ ಕೂಡ ಚರ್ಚೆ ಮಾಡಿದ್ದೀನಿ. ಅವರು ಕೂಡ ಅವ್ರ ಇಲಾಖೆಯ ಇಂಜಿನಿಯರ್ಗಳಿಗೆ ಸೂಚನೆ ಕೊಡ್ತೀವಿ, ಆದಷ್ಟು ಬೇಗ ಅದನ್ನು ಡೀಟೇಲ್ಡ್ ಪ್ರಾಜೆಕ್ಟ್ ರಿಪೋರ್ಟನ್ನು ಸಬ್ಮಿಟ್ ಮಾಡ್ಲಿಕ್ಕೆ ಅವರಿಗೆ ಸೂಚನೆ ಕೊಡ್ತೀವಿ. ಅದು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಬಂದಮೇಲೆ ಅದರ ಒಂದು ಪ್ರಕ್ರಿಯೆ ಪ್ರಾರಂಭ ಮಾಡ್ತೀವಿ ಅಂತೇಳಿ ಅವರು ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ನಾವೆಲ್ಲರೂ ಸೇರಿ ರೈತರ ಒಂದು ಬೇಡಿಕೆಯನ್ನು ಈಡೇರಿಸಬೇಕಂತ ಕೆಲಸ ಆಗಬೇಕಾಗಿತ್ತು. ಆ ನಿಟ್ಟಿನಲ್ಲಿ ನಾವು ಕೂಡ ಪ್ರಯತ್ನ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ. ಮತ್ತೆ ನೀವೇನು ಆ್ಯಡ್ ಮಾಡೋರಿದ್ದೀರಿ? ಮತ್ತೆ ಇಲ್ಲ.